ನಾನು ಇದೇ ಮೊದಲ ಸಲ ತರಕಾರಿ ಜೋಳದ ರೊಟ್ಟಿ ಮಾಡ್ತಾಯಿದ್ದೀನಿ. ಇದಕ್ಕೆ ಇಪ್ಪತ್ತೈದು ಇಂಗ್ರೀಡಿಯೆಂಟ್ಸ್ ಹಾಕಿದ್ದೀನಿ. ಇಪ್ಪತ್ತೈದು ಇಂಗ್ರೀಡಿಯೆಂಟ್ಸ್ ಏನೇನು ಅಂತಂದರೆ, ನಾನಿವತ್ತು ಇಪ್ಪತ್ತು ಇಂಗ್ರೀಡಿಯೆಂಟ್ಸ್ ಹಾಕಿದ್ದೀನಿ ಜೋಳದ ರೊಟ್ಟಿಗೆ. ಇದೇ ಫಸ್ಟ್ ಟೈಮ್ ಜೋಳದ್ರಲ್ಲಿ ಮಾಡ್ತಾಯಿರೋದು. ನಾನು ಅಕ್ಕಿ ಹಿಟ್ಟಲ್ಲಿ ಆಮೇಲೆ ಬೇರೆ ಬೇರೆ ಎಲ್ಲ ಮಿಲ್ಲೆಟ್ಸ್ಗಳಲ್ಲೂ ಕೂಡ ಈ ಥರ ರೊಟ್ಟಿ ಮಾಡ್ತಾಯಿದ್ದೆ. ಇದು ಫಸ್ಟ್ ಟೈಮ್ ಮಾಡ್ತಾಯಿದ್ದೀನಿ. ಇದಕ್ಕೆ ನಾನು ಒಂದು ಪಾವು ಜೋಳದ ಹಿಟ್ಟು ತೊಗೊಂಡಿದ್ದೀನಿ. ಆಮೇಲೆ ಉದ್ದಿನಬೇಳೆ, ಕಡಲೆಬೇಳೆ, ಹೆಸರುಬೇಳೆ, ಆಮೇಲೆ ಉದ್ದಿನಬೇಳೆ, ಆಮೇಲೆ ಅರಿಶಿನ, ಸ್ವಲ್ಪ ಖಾರದ ಪುಡಿ, ಸಬ್ಸಿಗೆ ಸೊಪ್ಪು, ಕರ್ಬೇವಿನ ಸೊಪ್ಪು, ಒಂದೇ ಒಂದು ಕರ್ಬೇವಿನ ಸೊಪ್ಪು, ಆಮೇಲೆ ಒಂದೇ ಒಂದು ಕಡ್ಡಿ ಅಲ್ಲ, ಒಂದೇ ಒಂದು, ತುಂಬ ಜಾಸ್ತಿ ಆದರೆ ಅದೇ ಬೇರೆ ಥರ ಆಗಿಬಿಡುತ್ತೆ. ಆಮೇಲೆ ಕೊತ್ತಂಬರಿ ಸೊಪ್ಪು ಜಾಸ್ತಿ ಹಾಕಿದ್ದೀನಿ. ಆಮೇಲೆ ಅವರೆಕಾಯಿ, ಕಡಲೆಕಾಯಿ ಬೀಜ, ಗೆಣಸು, ಸೀಮೆ ಬದನೆಕಾಯಿ, ಕುಂಬಳಕಾಯಿ, ಆಮೇಲೆ ಇದು ಸೋರೆಕಾಯಿ, ಆಮೇಲೆ ಕ್ಯಾರೆಟು, ಗೆಡೆಕೋಸು ಎಲ್ಲ ತುರಿದ್ಬಿಟ್ಟು ಹಾಕ್ಬಿಟ್ಟಿದ್ದೀನಿ. ಆಮೇಲೆ ಇದಕ್ಕೆ ಎಳ್ಳು, ಅರಿಶಿನ ಹಾಕಿ ಇದಕ್ಕೊಂದು ಸ್ಪೂನು ಮೈದಾ ಹಿಟ್ಟು ಹಾಕ್ಕೊಂಡಿದ್ದೀನಿ, ಯಾಕೆ ಅಂತಂದರೆ ಅದೇನೋ ಸೀಳು ಬಿಟ್ಬಿಟ್ರೆ ಅಂತ. ಆಮೇಲೆ ಇದಕ್ಕೆ ಒಂದು ಇಡೀ ಸಾಬುದಾನ ಕೂಡ ಹಾಕಿದ್ದೀನಿ. ಇಷ್ಟು ಹಾಕಿ ಕಲಿಸ್ಕೊಂಡಿದ್ದೀನಿ. ಈಗ ರೊಟ್ಟಿ ತಟ್ಟೋಣ. ನಮ್ಮ ಮನೇಲಿ ಸವಿತಾ ಅನ್ನೋರಿದ್ದರು, ಅವರು ಬಿಜಾಪುರದವರು. ಅವ್ರು ಯಾವಾಗಲೂ ಜೋಳದ ಹಿಟ್ಟು ನಮಗೆ ತಂದುಕೊಡೋರು. ಆಗಲೇ ಅವ್ರು ಸಿಕ್ಸ್ ಇಯರ್ಸ್ ಆಯಿತು ನಮ್ಮ ಮನೆ ಬಿಟ್ಟು, ಆವತ್ತಿಂದ ನಾವು ತಂದೇ ಇರಲಿಲ್ಲ. ಲಾಸ್ಟ್ ವೀಕು ನಾನು ಅವ್ರು ಹೇಳ್ಕೊಟ್ಟಿರೋ ರೀತಿಯಲ್ಲೇ ಮಾಡೋಕ್ಕೆ ಹೋದೆ, ಸುಮಾರಾಗಿ ಬಂತು. ಹಾಗಾಗಿ ಈ ಥರ ಯಾಕೆ ಮಾಡಬಾರ್ದು ಅಂತ ಟ್ರೈ ಮಾಡಿದ್ದೀನಿ. ನೋಡೋಣ ಹೇಗಿರುತ್ತೆ ರುಚಿ ಅಂತ. ಹಾಗಾಗಿ ಇದನ್ನು ಮಾಡಿದಾಗ ನಾವು ಅನ್ನಿಸ್ತು, ಅಷ್ಟೊಂದು ಕಷ್ಟಪಟ್ಕೊಂಡು ಯಾಕೆ ಮಾಡಬೇಕು, ಈ ಥರನೇ ಮಾಡಿದ್ರೆ ಇನ್ನೂ ಟೇಸ್ಟಿಯಾಗಿ ನಮಗೆ ಸುಲಭವಾಗಿರ್ತಕ್ಕಂಥ ಆಗುತ್ತೆ ಅಂತೇಳಿ ಜೋಳದ ರೊಟ್ಟಿನ ಈ ಥರ ಮಾಡಿದ್ದೀನಿ. ಖಂಡಿತ ಈ ಥರ ಮಾಡ್ಕೊಳ್ಳಿ, ಚೆನ್ನಾಗಿ ಸುಲಭ. ನೋಡಿ, ತವ ಮೇಲೆ ತಟ್ಟೋದ್ರಿಂದ ಇದು ಕಿತ್ತೋಗುತ್ತೆ ಅನ್ನೋ ರೀತಿಲೂ ಇರಲ್ಲ. ಹಾಗಾಗಿ ಸುಲಭವಾಗಿ ಮಾಡ್ಕೋಬೋದು ಈ ಜೋಳದ ರೊಟ್ಟಿನ. ಹಾಗಾಗಿ ನಾನಿವತ್ತು ಜೋಳದ ರೊಟ್ಟಿ ನಮ್ಮ ಹಿಂದಿನ ಕಾಲದ ಸ್ಟೈಲಲ್ಲಿ, ತರಕಾರಿ ಸ್ಟೈಲಲ್ಲಿ ರೊಟ್ಟಿನ ಮಾಡ್ತಾಯಿದ್ದೀನಿ. ನೋಡೋಣ, ತಿಂದು ನೋಡಿ ಹೇಳ್ತೀನಿ. ನಾನು ಇದಕ್ಕೆ ಬದನೆಕಾಯಿ ಎಣ್ಗಾಯಿ ಮಾಡಿದ್ದೀನಿ, ಅದನ್ನು ಕೂಡ ಸವಿತಾನೇ ಹೇಳ್ಕೊಟ್ಟಿದ್ದು. ಅವ್ರು ಹೇಳ್ಕೊಟ್ಮೇಲೆ ನಾವು ಇದೇ ಎಣ್ಗಾಯಿ ಮಾಡ್ತಾಯಿರೋದು, ಯಾಕೆಂದರೆ ಅಷ್ಟು ಟೇಸ್ಟಿಯಾಗಿರುತ್ತೆ ಅವ್ರು ಹೇಳ್ಕೊಟ್ಟಂತಹ ಎಣ್ಗಾಯಿ. ಆಮೇಲೆ ಅವರೇ ರೊಟ್ಟಿ ಮಾಡಿ ಈ ಥರ ಅವರೇ ಹೇಳ್ಕೊಡೋರು, ತುಂಬ ಥರ ಹೇಳ್ಕೊಟ್ಟಿದ್ದಾರೆ. ಅದೆಲ್ಲ ಇವಾಗ ಮಾಡ್ತಾಯಿಲ್ಲ, ಅವರಿದ್ದಾಗಂತೂ ನಾನು ಟ್ರೈ ಮಾಡಿ ಮಾಡ್ತಾಯಿದ್ದೆ. ಏನೋ ಒಂದು ಸರ್ತಿ ಟ್ರೈ ಮಾಡಿ ಹೇಗಿರುತ್ತೆ ಅಂತಲೇ ಹೇಳಿ ಚೆನ್ನಾಗಿದೆ ನೋಡಿ. ಜೋಳದ ರೊಟ್ಟಿ, ಮಸಾಲ ರೊಟ್ಟಿ, ಆಮೇಲೆ ಬದನೆಕಾಯಿ ಎಣ್ಗಾಯಿ ರೆಡಿಯಾಗಿದೆ. ತುಂಬ ತುಂಬ ಟೇಸ್ಟಿಯಾಗಿದೆ. ಒಂದು ಸರ್ತಿ ಟ್ರೈ ಮಾಡಿ. ಈ ಥರ ಯಾವಾಗಲೂ ಮಾಡ್ಬೋದಾಗಿತ್ತು, ಈ ಸರ್ತಿ ಟ್ರೈ ನೋಡಿ. ಜೋಳದ ರೊಟ್ಟಿ ಎಣ್ಗಾಯಿ ರೆಡಿಯಾಗಿದೆ. ಸುಲಭವಾಗಿ ಮಾಡ್ಕೊಳ್ಳಿ. ನೋಡಿ ಬೇಯ್ತಾ ಇದೆ. ಇದಕ್ಕೆ ಹುರ್ಗಡ್ಲೆನೂ ಹಾಕಿದ್ದೀನಿ, ಸ್ವಲ್ಪ ಮೆಂತ್ಯದ ಪೌಡ್ರ್ ಹಾಕಿದ್ದೀನಿ, ಬೆಣ್ಣೆ ಬೆಣ್ಣೆನೂ ಹಾಕಿದ್ದೀನಿ. ತುಂಬ ಇದಕ್ಕೆ ಏನು ನೋಡಿ, ಇದಕ್ಕೆ ಹುರ್ಗಡ್ಲೆ ಸ್ವಲ್ಪ ಮೆಂತ್ಯದ ಪೌಡ್ರ್ ಕೂಡ ಹಾಕಿದ್ದೀನಿ, ಬನಿ ಬರಲಿ ಅಂತ ಹೇಳಿ. ಅದಕ್ಕೆ ಏನು ಗೊತ್ತಾಗಲ್ಲ ಅಂದರೆ ಬೆಣ್ಣೆ ಕೂಡ ಹಾಕಿದ್ದೀನಿ, ಬೆಣ್ಣೆನಲ್ಲಿ ಸುಡ್ತಾ ಇದ್ದೀನಿ, ತುಪ್ಪನೂ ಹಾಕಿದ್ದೀನಿ. ರುಚಿಕರವಾಗಿರುತ್ತೆ, ಹೀಗೆ ತಿನ್ಬೋದು. ಚಟ್ನಿ ಎಲ್ಲ ಬೇಕು ಅನ್ನೋದೇನೂ ಇಲ್ಲ. ನಾನಂತೂ ಏನು ಮಾಡೋದೇ ಇಲ್ಲ, ಯಾವಾಗಲೂ ಈ ರೊಟ್ಟಿ ಮಾಡಿದಾಗ ಹಾಗೆ ತಿನ್ನೋದು. ಕೆಲವು ಸರ್ತಿ ಮಾಡ್ತೀನಿ ಅಷ್ಟೇ, ಬೇಕು ಅಂತ ಮನೆಯಲ್ಲಿ ಹೇಳಿದ್ರೆ. ಸಾಮಾನ್ಯವಾಗಿ ನಾನು ಹೀಗೆ ತಿಂದ್ಬಿಡೋದು. ತುಂಬ ಚೆನ್ನಾಗಿರುತ್ತೆ. ಈ ನಿಪ್ಪಟ್ಟು ಥರ ಇರುತ್ತೆ ತಿಂದರೆ. ನಮ್ಮ ಅತ್ತೆ ಮನೇಲಿ ಹೇಳ್ತಾಯಿದ್ರು, ನಮ್ಮ ಅತ್ತೆನೇ ಇದನ್ನು ಹೇಳ್ಕೊಟ್ಟಿದ್ದು, ಎರಡನೇ ಅತ್ತೆ. ಅವ್ರು ಹೇಳ್ತಾಯಿದ್ರು, ಆ ಕಾಲದಲ್ಲಿ ಅವರು ಒಲೆನಲ್ಲಿ ಮಾಡ್ತಾಯಿದ್ರಂತೆ. ಆ ಒಲೆಯಲ್ಲಿ ಬೆಳಗ್ಗೆ ಮಾಡಿದ್ದು ಅದರಲ್ಲಿ ಇಟ್ಬಿಡೋರಂತೆ ಮಾಡಿದ್ದು. ಅದು ಸಾಯಂಕಾಲದ ಅಷ್ಟರಲ್ಲಿ ಅಲ್ಲಿ ಕಟಮ್ ಕುಟುಂಬ ಅಂತ ಇರೋದಂತೆ, ನಿಪ್ಪಟ್ಟು ಥರ ತಿಂತಾಯಿದ್ರಂತೆ. ಹಾಗಾಗಿ ಬೂದಿ ಮುಚ್ಚಕೊಂಡಾಗ ಹಾಕ್ಬಿಡ್ತಾ ಇದ್ವಿ ನಾವು ಅಂತ ಹೇಳ್ತಾಯಿದ್ರು. ಅವರೇ ಈ ರೊಟ್ಟಿನ ಹೇಳ್ಕೊಟ್ಟಿದ್ದು. ಅವ್ರು ಹೇಳ್ತಾಯಿದ್ರು ತುಂಬ ಹಾರ್ಡಾಗಿರುತ್ತೆ ಅಂತ. ನಮ್ಮಪ್ಪನೂ ಅನ್ನೋರು ತುಂಬ ಹಾರ್ಡಾಗಿದೆ ಅಂತ.